ರಾಯಚೂರು ಸದರ್ ಬಜಾರ್ ಇನ್ಸ್ಪೆಕ್ಟರ್ ಅವರ ತಂಡ ಆಟೋದಲ್ಲಿ ಕಳೆದು ಹೋದ 17 ಗ್ರಾಂ ಬಂಗಾರ, 33 ತೊಲಿ ಬೆಳ್ಳಿ, 1,000 ಹಣ, ಒಟ್ಟು 1.95 ಲಕ್ಷ 4 ತಾಸಿನಲ್ಲಿ ಹುಡುಕಿಕೊಟ್ಟ ಸದರ್ ಬಜಾರ್ ಪಿಎಸ್ಐ. ಶಕ್ತಿನಗರದ ಲಕ್ಷ್ಮಿ ಗಂಡ ಕಿರಣ್ ಕುಮಾರ್ ಎಂಬ ಕರಾಟೆ ಶಿಕ್ಷಕಿ, ಆರ್ಟಿಪಿಎಸ್ ಕಾಲೋನಿಯ ಶಕ್ತಿನಗರ. ಇವರು ಇಂದು ರಾಯಚೂರು ನಗರಕ್ಕೆ ಆಗಮಿಸಿದಾಗ ರಾಯಚೂರು ಬಸ್ ನಿಲ್ದಾಣದಿಂದ ತೀನ್ ಕಂದಿಲ್ವರೆಗೆ ಆಟೋ ರಿಕ್ಷಾದಲ್ಲಿ ಸಂಚಾರ ಮಾಡುವಾಗ ತಮ್ಮೊಂದಿಗೆ ಇದ್ದ ಬ್ಯಾಗಿನ ಬೆಳ್ಳಿ ಬಂಗಾರದ ಆಭರಣ ಬ್ಯಾಗ್ ಕಳೆದು ಹೋಗಿದ್ದರಿಂದ ಪಕ್ಕದ ಸದರ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದಾಗ Sadar Bazar PI police inspector PSI Narasamma ಅವರು ವೆಂಕಟೇಶ ಸಿಬ್ಬಂದಿ HC 192 Ravikumar, PC 162 Shivanand ಇವರನ್ನ ಪತ್ತೆ ಮಾಡಲು ನೇಮಕ ಮಾಡಿ ಕಳುಹಿಸಿದ್ದು. ನಂತರ ಅಪರಾಧ ವಿಭಾಗದ ಸಿಬ್ಬಂದಿಯವರು ನಂತರ ತೀನ್ ಕಂದಿಲ್ ಸರ್ಕಲ್ನಲ್ಲಿರುವ ಸಿಸಿಟಿವಿ ಫೋಟೋ ಪರಿಶೀಲಿಸಿ ಸ್ಥಳೀಯ ಆಟೋ ಚಾಲಕನನ್ನ ವಿಚಾರಣೆ ನಡೆಸಿ 4 ತಾಸಿನಲ್ಲಿ ಕಳೆದು ಹೋಗಿದ್ದ ಬೆಳ್ಳಿ ಬಂಗಾರವನ್ನ ಎಲ್ಬಿಎಸ್ ನಗರದ ಶೇಖ್ ಅಶ್ರಫ್ ಹುಸೇನ್ ತಂದೆ ಶೇಖ್ ಶಾಹಿದ್ ಹುಸೇನ್ ಅವರ ಆಟೋದಲ್ಲಿ ಇದ್ದ ಖಚಿತ ಮಾಹಿತಿ ಬಂದ ಮೇರೆಗೆ ಆಟೋ ಚಾಲಕನಿಂದ ಪಡೆದು ಲಕ್ಷ್ಮೀ ಗಂಡ ಕಿರಣ್ ಕುಮಾರ್ ಇವರಿಗೆ ಬೆಳ್ಳಿ ಬಂಗಾರ ಹಣ ಹಿಂದಿರುಗಿಸಲಾಗಿದೆ. Garladinni Veeranagouda, NKS TV4 news, Raichur.
Sir, ಒಂದು ನಿಮಿಷ ಸರ್, ಸಾರಿ, ಒಂದು ನಿಮಿಷ ಸರ್.
ಶಕ್ತಿನಗರದವರು
ರೈಟ್.
ಶ್ರೀಮತಿ ಲಕ್ಷ್ಮಿ ಶಕ್ತಿನಗರದವರು, karate teacher, RTPS colony, Shaktinagar. ಇವರು 28ನೇ ತಾರೀಕಲ್ಲಿ ನಮ್ಮ ರಾಯಚೂರು ನಗರದ ಬಸ್ ಸ್ಟ್ಯಾಂಡಿಂದ ತೀನ್ ಕಂದಿಲ್ಗೆ ಹೋಗ್ಬೇಕಾದ್ರೆ ಒಂದು ಪ್ರೈವೇಟ್ ಆಟೋದಲ್ಲಿ ಪ್ರಯಾಣ ಮಾಡಿದ್ದಾರೆ. ಅಕಸ್ಮಾತ್ ಇಳಿಬೇಕಾದ್ರೆ ಬ್ಯಾಗ್ ಬಿಟ್ಟಿದ್ದಾರೆ. ಬಿಟ್ಟು ಇಮಿಡಿಯೇಟ್ ಸದರ್ ಬಜಾರ್ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ತಕ್ಷಣ ಕಾರ್ಯಪ್ರವೃತ್ತರಾದಂಥ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಅವ್ರ ತಂಡ ಶೋಧನೆ ಪ್ರಾರಂಭ ಮಾಡಿದ್ದಾರೆ. ಅವರ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ. ಇಮಿಡಿಯೇಟಾಗಿ ಎಲ್ಲಿಂದ ಕಳ್ಕೊಂಡ್ರು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಅಲ್ಲಲ್ಲಿ ಅವ್ರು ಸಿಕ್ಕಂಥ ಸೈಂಟಿಫಿಕ್ ಏಡ್ಸ್ ಮತ್ತು ಜನರು ವಿಚಾರಿಸಲಾಗಿ ಸೇಮ್ ವೆಹಿಕಲ್ ಅವ್ರಿಗೆ ಪತ್ತೆಯಾಗಿದೆ. ಪತ್ತೆಯಾಗಿ ಮತ್ತು ಅವರು ಏನು ವಸ್ತುಗಳು ಕಳ್ಕೊಂಡಿದ್ರು, ಒಂದು ಒಟ್ಟು ಚಿನ್ನದ ಐಟಮ್ಗಳು 5, ಬೆಳ್ಳಿ ಐಟಮ್ಗಳು 330 ಗ್ರಾಮ್ ಮತ್ತು 1000 ಕ್ಯಾಶ್, ಇಷ್ಟು ಕೂಡ ಅವ್ರು ಹೆಂಗೆ ಕಳ್ಕೊಂಡಿದ್ರು ಹಂಗೇನೆ ಸಿಕ್ಕಿದೆ. ಇವತ್ತು ಹಂಗೇನೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ.
ಅಲ್ಲ, ಸಿಗ್ಲಕ್ಕೆ ಕಾರಣ ಏನು ಸರ್? ಹೆಂಗೆ ಸಿಕ್ತು?
ಸಿಗ್ಲಿಕ್ಕೆ ಕಾರಣ ಸೈಂಟಿಫಿಕ್ ಏಡ್ ಅಂತ ಹೇಳಿದ್ನಲ್ಲ, ಅದೇ ಹೌದೌದು.
ಅದೇ ಬಿಡಿಸಿ ಹೇಳ್ರಿ ಸರ್, CC ಕ್ಯಾಮ್ರಾದಂತ ಹೇಳ್ರಿ.
ಅಲ್ಲಿ ಪರಿಶೀಲನೆ ಮಾಡಿದಾಗ ಜನರು ಮತ್ತು ಅಲ್ಲಿ ಅಳವಡಿಸಿದಂತಹ ಕೆಲವೊಂದು ಕ್ಯಾಮ್ರಾಗಳು ಈ ವಿಚಾರದಲ್ಲಿ ನಮ್ಗೆ ಹೆಲ್ಪ್ ಮಾಡಿದ್ದಾವೆ.
ಕ್ಯಾಮ್ರಾದಾಗ ಹೆಂಗೆ ಸಿಕ್ತು ಸರ್? ಎಲ್ಲಿ ಸಿಕ್ತು, ಹೆಂಗೆ, ಏನು ಸಿಕ್ತು, ಒಂದು ಸ್ವಲ್ಪ ಡೀಟೇಲ್ ಹೇಳಿ.
ತನಿಖೆಯಲ್ಲಿ ಮತ್ತೆ ಒಂದು ಎನ್ಕ್ವೈರಿ ಆಗುತ್ತೆ, ಅದರಲ್ಲಿ ಹೇಳಿಸ್ತೇನೆ.
ಸರ್, ಈಗ ಒಂದು ಕೇಸಲ್ಲಿ ಯಾವ ರೀತಿ
Thank you.
CCTV ಮಹತ್ವ ಪಾತ್ರ ವಹಿಸುತ್ತೆ ಅನ್ನೋದಕ್ಕೆ ಈ ಪ್ರಕರಣ.
ಹೌದು ಹೌದು, ಅಂದರೆ ಸಿಟಿನಲ್ಲಿ ಸುಮಾರು ಕಡೆ ಈ ಥರ ಅಳವಡಿಕೆ ಇದೆ. ಇದು ತನಿಖೆಯಲ್ಲಿ ತುಂಬ ಮಹತ್ವದ ಪಾತ್ರನ ವಹಿಸುತ್ತೆ. Thank you.
ಅದೇ.
ಹಿಡ್ಕಲ್ಲ ಏನು
Right sir.
ಶಕ್ತಿನಗರಿಂದ ರಾಯಚೂರು ಬಂದೇವ್ರಿ. ರಾಯಚೂರು ಬಂದು ಬಸ್ ಸ್ಟ್ಯಾಂಡಿಂದ ಬಜಾರಿಗೆ ಬರ್ತಿದ್ವಿ. ಅವಾಗ ಬಜಾರಲ್ಲಿ ಇಳ್ಕೊಂಡು ಹಂಗೆ ಮರೆತು ಬ್ಯಾಗ್ ಬಿಟ್ಟು ಆಟೋದಲ್ಲಿ ಬ್ಯಾಗ್ ಬಿಟ್ಟು ಹೋಗಿದ್ವಿ. ಹೋಗಿದ ತಕ್ಷಣ ಅವಾಗ ನೆನಪಾಯ್ತು. ಮತ್ತೆ ಆಟೋದವನಿಗೆ ಹುಡ್ಕೊಂಡು ಹೋದ್ವಿ. ಆಟೋದವನೇನೋ ಸಿಕ್ನೋ, ಬಟ್ ಬ್ಯಾಗ್ ಸಿಕ್ಕಿರ್ಲಿಲ್ಲ. ಬ್ಯಾಗ್ ಸಿಕ್ಕಿಲ್ಲ ಅಂತಂದು ಮತ್ತೆ ಆ ಆಟೋದವನಿಗೆ ಕರ್ಕೊಂಬಂದು ಮತ್ತೆ ಇದೇ ಆಟೋ ನನಗೆ ಹಿಂಗೆ ಗೋಲ್ಡ್ ಕಳೆದೋಗಿದೆ, ಇವನು ಗೋಲ್ಡ್ ಇಲ್ಲ, ಇದು ಬ್ಯಾಗ್ ಇಲ್ಲ ಅಂತಂತಿದ್ದಾನೆ, ಹೆಂಗೆ ಸರ್ ಅಂತ ಇಲ್ಲಿ ಒಂದು ಕಂಪ್ಲೇಂಟ್ ಮಾಡಿದರೆ ಪೊಲೀಸ್ ಸ್ಟೇಷನ್ ಅವರು ಹುಡ್ಕೊಟ್ರು.
ಎಷ್ಟಿತ್ತಮ್ಮ ಬಂಗಾರ ಅದು?
ಒಂದು ಅಂದಾಜು ಒಂದು 2 ತೊಲೆ ಸರ್.
2 ತೊಲೆ.
ಒಂದು ತೊಲೆ 7 ಗ್ರಾಮ್ ಚಿಲ್ಲರೆ ಇದೆ.
ಹಾಂ
ಮತ್ತು ಬೆಳ್ಳಿಯ 30 ತೊಲೆ ಇದೆ.
ಹಾಂ, ಓಕೆ.
ಕ್ಯಾಶ್ 1000. ಹ್ಞೂ
ಅಂದರೆ ಅದು ಬಟ್ಟೆ ಬ್ಯಾಗಾ?
ಹಾಂ ಸರ್, ಬಟ್ಟೆ ಬ್ಯಾಗಲ್ಲೇ ಆ ಗೋಲ್ಡ್ ಇಟ್ಕೊಂಡು ಬರ್ತಿದ್ವಿ.
ಓಕೆ.
ಹ್ಞೂ ಊರಿಗೆ ಹೋಗ್ತಿದ್ವಿ ನಾವು, ಅದಕ್ಕೆ ತೊಗೊಂಡು ಬಂದಿದ್ವಿ ಮನೆಯಿಂದ.
ಹೆಂಗೀಗ? ಹಾಂ, ಓಕೆ
ಸೊ ಬರ್ತಾ ಬರ್ತಾನೆ ಹಿಂಗಾಯ್ತು.
ಓಕೆ. ಅಂದರೆ ನೀವು ಮರ್ತೋಗ್ಬಿಟ್ಟಿದ್ರಿ ಅದನ್ನು ಆಟೋದಲ್ಲಿ?
ಹಾಂ ಹೌದು, ಮರ್ತೋಗಿ ಆಟೋದಲ್ಲಿ ಮರ್ತೋಗಿದ್ವಿ.
ಹಾಂ, ಓಕೆ.
ಹ್ಞೂ
ಈಗ ಹೆಂಗೆ ಸಿಕ್ತದು?
ಸರ್.
ಹೆಂಗೀಗ ಐಡೆಂಟಿಫೈ ಹೆಂಗಾಯ್ತಂತೆ?
ಐಡೆಂಟಿಫೈ ಅವರು CC camera ಎಲ್ಲ ಚೆಕ್ ಮಾಡಿದ್ದಾರೆ ಸರ್.
ಹಾಂ
CC camera ಎಲ್ಲ ಚೆಕ್ ಮಾಡಿ ಸ್ಕ್ಯಾನ್ ಮಾಡಿದರೆ ಗೊತ್ತಾಯಿತು.
ಹಾಂ
ಅವನಿಗೆ ಹಿಡಿದು ಕೇಳಿದರೆ ಗೊತ್ತಾಯಿತು, ತಂದುಕೊಟ್ರು.
ಹಾಂ, ಓಕೆ. ಈಗ ನೀವು ಎಷ್ಟು ಕಳ್ಕೊಂಡಿದ್ರಿ ಎಲ್ಲನೂ ಸಿಕ್ಕಿದೆಯಾ?
ಹಾಂ, ಎಲ್ಲ ಸಿಕ್ಕಿದೆ ಸರ್.
ಓಕೆ. ನಿಮ್ಮ ಹೆಸರು?
ಲಕ್ಷ್ಮಿ.
ಓಕೆ.
ಹೋಗಿದ್ವಿ, ಹುಡ್ಕೊಂಡು ಹೋಗಿದ್ರೆ ಅವನು ಮನೆಗೆ ಬಿಟ್ಟು ಬರ್ತಿದ್ದ. ಅವನು ಪ್ಯಾಸೆಂಜರ್ ಹೊಡೆದಿವಿ ಅಂತ ಪ್ಯಾಸೆಂಜರ್ ಮೇಲೆ ಹಾಕ್ದ.
ಹಾಂ
ಮತ್ತೆ 2 ಪ್ಯಾಸೆಂಜರ್ ಹೊಡೆದಿದ್ದ, ಬೇರೆ ಕಡೆ ತೋರಿಸ್ದ.
ಹಾಂ, ಓಕೆ.
ಇನ್ನೊಂದು CCTV ತೋರಿಸಿರ್ಲಿಲ್ಲ ಅವನು. ಮತ್ತೆ ಇವ್ರು ಆಕ್ಷನ್ ತಗೊಂಡದಂಗ.
Okay sir, thank you sir.
Driver ಇಟ್ಕೊಂಡಿದ್ದಾರೆ.
ಹೌದು, ಆಟೋ ಡ್ರೈವರ್ ಇಟ್ಕೊಂಡು.
ಹಾಂ. ಏಯ್.
2 ತೊಲೆ ಬಂಗಾರ ಸರ್, 30 ತೊಲೆ ಬೆಳ್ಳಿ ಸರ್.
ಎಲ್ಲ ಕಳ್ಕೊಂಡಿದ್ರಮ್ಮ?
ಬಜಾರ್ ಬಂದೆ, ಇಲ್ಲೇ ಬಜಾರಲ್ಲೇ ಹೋಗಿದ್ವಿ. ಹಾಂ ಸರ್, ರಾಯಚೂರಲ್ಲೇ ಬಜಾರಲ್ಲೇ ಕಳ್ಕೊಂಡಿವಿ. ಮತ್ತೆ ಪೊಲೀಸ್ ಸ್ಟೇಷನ್, ಅಲ್ಲೇ ಪೊಲೀಸ್ ಸ್ಟೇಷನ್ ಇತ್ತಲ್ಲ ಸರ್, ಕಂಪ್ಲೇಂಟ್ ಕೊಟ್ವಿ. ಶಕ್ತಿನಗರ ಸರ್.
ಬಂದ್ರು ಸರ್.
ಹುಡುಗರಿಗೆ ಮ್ಯಾನೇಜ್ ಮಾಡೋದ್ರಲ್ಲಿ ಬ್ಯಾಗ್ ಬಿಟ್ಟಿದ್ದ. ಹುಡ್ಕೊಂಡು ಹೋಗೋಷ್ಟ್ರಲ್ಲಿ ಅವನು ಆಟೋದವ್ನು ಸಿಕ್ಕ.